ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಸಿ ಆರ್ ಪಿ ಎಫ್ ಕಡೆಯಿಂದ ಶಿಕ್ಷಕರ ನೇಮಕಾತಿಯನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಪದವಿ ಮತ್ತು ಐದನೇ ತರಗತಿ ಪಾಸಾದವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಶಿಕ್ಷಕರು ಮತ್ತು ಆಯಾ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಸುಮಾರು ಹದಿನೈದು ಸಾವಿರವರೆಗೆ ಇರ್ತಕ್ಕಂಥ ಒಂದು ಸ್ಯಾಲರಿ ಆಗಿದೆ. ಇದು ನೇರ ನೇಮಕಾತಿ ನೇರ ನೇಮಕಾತಿ ಇರುತ್ತದೆ. ಇದು ಎಲ್ಲಿ ಇರುತ್ತದೆ ಮತ್ತು ಹೇಗಿರುತ್ತದೆ, ಯಾವಾಗ ಅರ್ಜಿ ಸಲ್ಲಿಸಬೇಕಾಗುತ್ತೆ, ಡೇಟ್ ಯಾವಾಗ ಓಪನ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಹಾಕುವಂಥ ವಿಡಿಯೋ ತಮಗೆ ನೋಟಿಫಿಕೇಷನ್ಗೆ ಬರ್ತವೆ. ಓಕೆ, ನೇರ ವಿಷಯಕ್ಕೆ ಬರುವಾಗ ನೋಡಿ, ಫಸ್ಟ್ ನೇಮಕಾತಿ ರೀತಿ ಕೊಟ್ಟಿದ್ದಾರೆ. ಸಿ ಆರ್ ಪಿ ಎಫ್ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು ಇಲ್ಲಿ ಅವಲೋಕನ ಕೊಟ್ಟಿದ್ದಾರೆ. ಸಿ ಆರ್ ಪಿ ಎಫ್ನಲ್ಲಿ ನೇಮಕಾತಿ ಬಂದಿದೆ. ಇಲ್ಲಿ ಮುಖ್ಯ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಮತ್ತು ಆಯಾ ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. ಇಲ್ಲಿ ಹುದ್ದೆಗಳ ವಿವರ ಈ ರೀತಿಯಾಗಿದೆ. ಪೋಸ್ಟ್ ಹೆಸರು ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕರು ಆಯಾ ಹುದ್ದೆಗಳಾಗಿವೆ. ಖಾಲಿ ಹುದ್ದೆಗಳು ಒಟ್ಟು ಹದಿನಾರು ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಇಪ್ಪತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು. ಇನ್ನು ನೇಮಕಾತಿ ಬಂದ್ಬಿಟ್ಟು ವಾಕ್-ಇನ್ ಸಂದರ್ಶನ, ನೇರವಾಗಿ ಸಂದರ್ಶನ ಮೂಲಕ ಇರ್ತಕ್ಕಂಥ ಒಂದು ನೇಮಕಾತಿ ಆಗಿದೆ. ಇಲ್ಲಿ ಸಿ ಆರ್ ಪಿ ಎಫ್ದ ಹುದ್ದೆಗಳು ಕೊಟ್ಟಿದ್ದಾರೆ. ಖಾಲಿ ಹುದ್ದೆಗಳು ಮುಖ್ಯೋಪಾಧ್ಯಾಯರು ಮಹಿಳೆಯರಿಗೆ ಒಂದು ಪೋಸ್ಟ್ ಖಾಲಿ ಇದೆ. ಶಿಕ್ಷಕಿ ಮಹಿಳೆಯರಿಗೆ ಎಂಟು ಪೋಸ್ಟ್ ಖಾಲಿವೆ. ಆಯಾ ಮಹಿಳೆಯರಿಗೆ ಏಳು ಪೋಸ್ಟ್ ಖಾಲಿ ಇವೆ. ಟೋಟಲ್ ಆಗಿರ್ತಕ್ಕಂಥ ಎಲ್ಲ ಹುದ್ದೆಗಳು ಮಹಿಳೆಯರಿಗೆ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಇನ್ನು ಅರ್ಹತಾ ಮಾನದಂಡ, ಈ ಹುದ್ದೆಗಳಿಗೆ ಅರ್ಹತೆ ಮತ್ತು ಸ್ಯಾಲರಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಮುಖ್ಯೋಪಾಧ್ಯಾಯರ ಹುದ್ದೆಗಳಿಗೆ ಮಹಿಳೆಯರಿಗೆ ಅರ್ಹತೆ ಬಂದು ಮಾನ್ಯತೆ ಪಡೆದ ಸಂಸ್ಥೆಯಿಂದ ನರ್ಸರಿ ತರಬೇತಿ ಡಿಪ್ಲೊಮಾದೊಂದಿಗೆ ಪದವಿ ಮೊದಲ ಆದ್ಯತೆ ಕೊಟ್ಟಿದ್ದಾರೆ ಅವರಿಗೆ. ಆಮೇಲೆ ಅಥವಾ G T B G B T ಅಥವಾ ತರಬೇತಿ ಪಡೆದ ಪದವೀಧರರು, ಸ್ನಾತಕೋತ್ತರ ಪದವೀಧರರು ಅವರಿಗೆ ಎರಡನೇ ಆದ್ಯತೆ ಕೊಟ್ಟಿದ್ದಾರೆ. ಆಮೇಲೆ ಗೌರವಧನ ಮತ್ತು ಸ್ಯಾಲರಿ ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ವಯೋಮಿತಿ ಇಪ್ಪತ್ತೈದರಿಂದ ನಲವತ್ತೈದು ವರ್ಷಗಳಿದ್ದರೂ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು ಶಿಕ್ಷಕರ ಹುದ್ದೆಗಳಿಗೆ ಮಹಿಳೆಯರಿಗೆ ಅರ್ಹತೆ ಕೊಟ್ಟಿದ್ದಾರೆ. ಮಾನ್ಯತೆ ಪಡೆದ ಸಂಸ್ಥೆಯಿಂದ ಅಥವಾ ನರ್ಸರಿ ತರಬೇತಿ ಡಿಪ್ಲೊಮಾದೊಂದಿಗೆ ಪದವಿಯನ್ನು ಆಗಿರಬೇಕು, ಅವರಿಗೆ ಮೊದಲ ಆದ್ಯತೆ. ಆಮೇಲೆ ಜೆ ಬಿ ಟಿ ತರಬೇತಿ ಪಡೆದ ಪದವೀಧರರು, ಸ್ನಾತಕೋತ್ತರ ಪದವೀಧರರು ಇವರಿಗೆ ಎರಡನೇ ಆದ್ಯತೆ ಕೊಟ್ಟಿದ್ದಾರೆ. ಆಮೇಲೆ ಅನುಭವ, ಪೂರ್ವ ಪ್ರಾಥಮಿಕ ಅಥವಾ ಪ್ರಾಥಮಿಕ ಶಾಲೆಗಳಲ್ಲಿ ಐದು ವರ್ಷಗಳ ಬೋಧನಾ ಅನುಭವ ಹೊಂದಿರಬೇಕಂತ ಕೊಟ್ಟಿದ್ದಾರೆ. ಇವರಿಗೆ ಸ್ಯಾಲರಿ ಬಂದು ಹನ್ನೆರಡು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ವಯೋಮಿತಿ ಇಪ್ಪತ್ತೊಂದರಿಂದ ನಲವತ್ತು ವರ್ಷ ವಯೋಮಿತಿ ಇರುತ್ತದೆ. ಇನ್ನು ಆಯಾ ಹುದ್ದೆಗಳು ಆಯಾ ಹುದ್ದೆಗಳ ಮಹಿಳೆಯರು ಅಪ್ಲೈ ಮಾಡ್ಬೋದಾಗಿದೆ. ಇವರಿಗೆ ಐದನೇ ತರಗತಿಯಲ್ಲಿ ಪಾಸಾಗಿರಬೇಕು. ಕೇವಲ ಐದನೇ ತರಗತಿ ಪಾಸಾಗಿ ಅಪ್ಲೈ ಮಾಡ್ಬೋದು. ಅನುಭವಗಳಿಗೆ ಆಯಾ ಆಯಾ ಅನುಭವಿ ಆಯಾಗಳಿಗೆ ಆದ್ಯತೆ ಅಂತ ಕೊಟ್ಟಿದ್ದಾರೆ. ಇವರಿಗೆ ಸ್ಯಾಲರಿ ಬಂದು ಹತ್ತು ಸಾವಿರ ರೂಪಾಯಿ ಪ್ರತಿದಿನ ಇರುತ್ತೆ. ವಯೋಮಿತಿ ಹದಿನೆಂಟರಿಂದ ನಲವತ್ತೈದು ಇರುತ್ತದೆ. ಇನ್ನು ಸಿ ಆರ್ ಪಿ ಎಫ್ ಇಲ್ಲಿ ಆಯ್ ಆಯ್ಕೆಯ ನೇಮಕಾತಿ ವಿಧಾನ ಯಾವ ರೀತಿ ಇರುತ್ತೆ ಅಂದರೆ, ಇದು ತಾವು ನೇರವಾಗಿ ಸಂದರ್ಶನ ಇರ್ತಕ್ಕಂಥ ನೇಮಕಾತಿ ಆಗಿದೆ. ಅದಕ್ಕೆ ಎಕ್ಸಾಮು ಮತ್ತು ಫೀಸ್ ಎಲ್ಲ ಇಲ್ಲಿ ಸಂದರ್ಶನ ಕೊಟ್ಟಿದ್ದಾರೆ. ಆಸಕ್ತರು ಈ ಅಡ್ರೆಸ್ಗೆ ತಾವು ನೇರವಾಗಿ ಸಂದರ್ಶನಕ್ಕೆ ಹೋಗ್ಬೋದು. ಇಲ್ಲಿ ಡಾಕ್ಯುಮೆಂಟ್ ಏನು ಬೇಕಾದ್ರೂ ಕೂಡ ಕೊಟ್ಟಿದ್ದಾರೆ. ಇನ್ನು ಪ್ರಯಾಣ ಭತ್ಯೆ ಅದು ಕೊಟ್ಟಿದ್ದಾರೆ. ಡೇಟ್ ನೋಡಬೇಕಾದ್ರೆ ಇಪ್ಪತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಿಂದ ಬೆಳಗ್ಗೆ ಒಂಬತ್ತು ಗಂಟೆಗೆ ಸಂದರ್ಶನ ಇರ್ತಕ್ಕಂಥ ಒಂದು ನೇಮಕಾತಿ ಆಗಿದೆ. ಇಲ್ಲಿ ಇದು ಸಿ ಆರ್ ಪಿ ಎಫ್ದ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇದನ್ನು ಕೂಡ ತಾವು ನೋಡ್ಕೋಬೋದು. ಇಲ್ಲಿಂದ ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಮೇನ್ ವೆಬ್ಸೈಟ್ ಆಗಿದೆ. ಇಲ್ಲಿ ಅಪ್ಲಿಕೇಶನ್ ಫಾರ್ಮೆಟ್ ಏನು ಕೊಟ್ಟಿದ್ದಾರೆ ಅಂದರೆ ಅವರು ಪಿ ಡಿ ಎಫ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಪಿ ಡಿ ಎಫ್ ಯಾವ ರೀತಿ ಇದೆ ಅಂದರೆ ನೋಡಿ, ಈ ರೀತಿ ಪಿ ಡಿ ಎಫ್ ಬಂದಿದೆ.
ಇಲ್ಲಿ the D I G P I T wing at general C R P F C G O complex ರಸ್ತೆ, Delhi ಕೊಟ್ಟಿದ್ದಾರೆ. ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದಾಗಿದೆ. ಇಲ್ಲಿ ಪಬ್ಲಿಕೇಶನ್ಸ್ ಅಂತ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ. ಹಾಗೂ ಇಲ್ಲಿ ಕೆಳಗಡೆ ಗ್ರೂಪ್, ಇಲ್ಲಿ group centre C R P F ಸಿಗ್ಲರಿ Siliguri intends to appoint appointed head master ಎಂಟು, ಟೀಚರ್ಸ್ ಏಳು, ಆಯಾ its master school two yearly temporary contract ಅಂತ ಕೊಟ್ಟಿದ್ದಾರೆ. ಇವು ಟೆಂಪ್ರರಿ ಕಾಂಟ್ರಾಕ್ಟ್ ಇರುತ್ತೆ ಅದು ನೇಮಕಾತಿ ಅಂತ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಕೆಳಗಡೆ ಇನ್ನೊಂದು ಪಿ ಡಿ ಎಫ್ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಅಡ್ವರ್ಟೈಸ್ ನಂಬರ್ ಕೊಟ್ಟಿದ್ದಾರೆ. Office of the D I G P group centre C R P F Siliguri district the Darjeeling ಅಂತ ಕೊಟ್ಟಿದ್ದಾರೆ, ವೆಸ್ಟ್ ಬೆಂಗಾಲು. ಇಲ್ಲಿ group centre C R P F ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆಗಲೇ ಹೇಳಿದ ರೀತಿ ಹೆಡ್ ಮಾಸ್ಟರ್ ಒಂದು ಪೋಸ್ಟಲ್ಲಿದೆ, ಹದಿನೈದು ಸಾವಿರ ರೂಪಾಯಿ ಸ್ಯಾಲ್ರಿ ಇದೆ, ಇಪ್ಪತ್ತೈದರಿಂದ ನಲವತ್ತೈದು ಏಜ್ ಇರ್ತದೆ. ಜೆ ಬಿ ಟಿ ಆಗಿರಬೇಕು, ಫೈವ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಾರೆ. ಟೀಚರ್ಸ್ ಫೀಮೇಲ್ ಬಂದ್ಬಿಟ್ಟು ಎಂಟು ಪೋಸ್ಟ್ಗಳಿವೆ, ಇದು ಹನ್ನೆರಡು ಸಾವಿರ ರೂಪಾಯಿ ಸ್ಯಾಲ್ರಿ ಇರುತ್ತೆ, ಇಪ್ಪತ್ತೊಂದರಿಂದ ನಲ್ವತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಇರುತ್ತೆ. ಗ್ರಾಜ್ಯುಯೇಟ್ ಸರಿಯಾಗಿರಬೇಕು ಅಥವಾ ಜೆ ಬಿ ಟಿ ಟ್ರೈನಿಂಗ್ ಆಗಿರ್ಬೇಕು ಕೊಟ್ಟಿದ್ದಾರೆ. ಇನ್ನು ಆಯಾ ಫೀಮೇಲ್ ಹುದ್ದೆಗಳು ಒಟ್ಟು ಏಳು ಹುದ್ದೆ ಖಾಲಿವೆ, ಇವರಿಗೆ ಹತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಇರುತ್ತೆ. ಹದಿನೆಂಟರಿಂದ ನಲವತ್ತೈದು ಮಿತಿ ಕೊಟ್ಟಿದ್ದಾರೆ. ಪಾಸ್ ಆನ್ ಫಿಫ್ತ್ ಕ್ಲಾಸ್ ಅಂದರೆ ಐದನೇ ತರಗತಿ ಪಾಸ್ ಆದ್ರೆ ಅಪ್ಲೈ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಕೆಲವು ಕೆಲವೊಂದು ಪಾಯಿಂಟ್ಸ್ ಕೊಟ್ಟಿದ್ದಾರೆ, ಅದನ್ನು ನೋಡ್ಬೋದು. ಇಲ್ಲಿ ಮೆಥಡ್ ಆಫ್ ಅಪ್ಲೈಯಿಂಗ್, ಇಲ್ಲಿ ತಾವು ನೇರವಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಅಡ್ರೆಸ್ಗೆ ನೇರವಾಗಿ ಸಂದರ್ಶನಕ್ಕೆ ಹೋಗಬೇಕಾಗುತ್ತದೆ. ಇಲ್ಲಿ ಹೋಗಿ ತಾವು ನೇರ ಸಂದರ್ಶನ ಕೊಟ್ಟು ಅರ್ಜಿಯನ್ನು ತೊಗೋಬೋದು, ಸಲ ಆಗ್ಬೋದು. ಇದು ಪಿ ಡಿ ಎಫ್ ಇದಿಷ್ಟು ಪಿ ಡಿ ಎಫ್ ಕೊಟ್ಟಿದ್ದಾರೆ. ಒಂದ್ಸಾರಿ ಸರಿಯಾಗಿ ಇದನ್ನು ಓದ್ಕೊಳ್ಳಿ. ಓದ್ಕೊಂಡು ಯಾರು ಇಂಟ್ರೆಸ್ಟ್ ಇದ್ದವರು ತಾವು ವೆಸ್ಟ್ ಬೆಂಗಾಲ್ ಹೋಗಿ, ಕರ್ನಾಟಕದಲ್ಲಿ ಇಲ್ಲದ ವೆಸ್ಟ್ ಬೆಂಗಾಲ್ ಇರ್ತಕ್ಕಂಥ ನೇಮಕಾತಿಯಾಗಿದೆ, ಯಾರು ಬೇಕಾದ್ರೂ ಕೂಡ ಅಪ್ಲೈ ಮಾಡ್ಬೋದಾಗಿದೆ. ಹೆಚ್ಚಿನ ಮಾಹಿತಿಗೆ ವೆಬ್ಸೈಟ್ನ ಹೋಗಿ ಚೆಕ್ ಮಾಡಿಕೊಂಡು ಕಾಲ್ ಮಾಡಿ ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ನಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.